ಪಿಸಿ ಬಡಾವಣೆಯ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಮಹೋತ್ಸವ. ಕೋಲಾರ ನಗರದ ಪಿಸಿ ಬಡಾವಣೆಯ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ನೂತನ ನವಗ್ರಹಗಳು, ಇಪ್ಪತ್ತೊಂದು ಅಡಿಗಳ ನೂತನ ಧ್ವಜಸ್ತಂಭ, ಮೂವತ್ತೊಂದು ಅಡಿಗಳ ನೂತನ ಸೂರ್ಯಸ್ತಂಭ ಹಾಗೂ ಗರುಡ ವಾಹನ ಮತ್ತು ಇಪ್ಪತ್ತೊಂದು ಅಡಿಗಳ ಕೋದಂಡರಾಮಸ್ವಾಮಿಯ ಭವ್ಯವಾದ ಮೂರ್ತಿಯ ಸಂಪ್ರೋಕ್ಷಣ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವವನ್ನು ಫೆಬ್ರವರಿ ಎಂಟರಿಂದ ಹತ್ತರವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಫೆಬ್ರವರಿ ಹತ್ತರಂದು ಬೆಳಗ್ಗೆ ಮೀನಲಗ್ನದಲ್ಲಿ ಪೂರ್ಣಾಹುತಿ, ಪೂರ್ಣ ಕುಂಭಾಭಿಷೇಕ, ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಮೃತ್ಯುಂಜಯ ಶಂಕರ್ ತಿಳಿಸಿದ್ದಾರೆ.
ಶ್ರೀ ಕೋದಂಡರಾಮಸ್ವಾಮಿ ಪರಬ್ರಹ್ಮಣೇ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ, ಪಿ ಸಿ ಬಡಾವಣೆ, ಕೋಲಾರ. ಸ್ವಸ್ತಿ ಶ್ರೀ ವಿಜಯಾಬ್ಯುದಯ ಶಾಲಿವಾಹನ ಶಕ ವರ್ಷಗಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸರಿಯಾದ ಇದೇ ಶ್ರೀ ಕ್ರೋಧಿನಾಮ ಸಂವತ್ಸರ ಮಾಘ ಶುದ್ಧ ತ್ರಯೋದಶಿ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಈ ಶುಭ ದಿನ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಹದಿನೈದು ನಿಮಿಷದೊಳಗೆ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ಕೋಲಾರ ನಗರದಲ್ಲಿ ಪಿ ಸಿ ಬಡಾವಣೆಯ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಕೋದಂಡರಾಮಸ್ವಾಮಿಯು ದೇವಾಲಯ ಶಿಥಿಲವಾಗಿದ್ದು, ಭಕ್ತಾದಿಗಳ ಮತ್ತು ದೇವಾಲಯದ ಸಮಿತಿ ಸದಸ್ಯರ ಒಂದು ಸಹಕಾರದಿಂದ ದೇವಾಲಯ ಪುನರ್ಜೀರ್ಣೋದ್ಧಾರವನ್ನು ನೆರವೇರಿಸಿರುತ್ತೇವೆ. ಈ ದೇವಾಲಯದ ಆವರಣದಲ್ಲಿ ವಿಶೇಷವಾಗಿ ಮೂವತ್ತೊಂದು ಅಡಿಗಳ ಸೂರ್ಯಸ್ತಂಭ, ಇಪ್ಪತ್ತೊಂದು ಅಡಿಗಳ ಧ್ವಜಸ್ತಂಭ ಮತ್ತು ಇಪ್ಪತ್ತೊಂದು ಅಡಿಗಳ ಶ್ರೀ ಕೋದಂಡರಾಮಸ್ವಾಮಿಯ ಭವ್ಯವಾದ ಮೂರ್ತಿಯನ್ನು ನಿರ್ಮಾಣ ಮಾಡಿಸಿರ್ತೇವೆ. ಈ ದೇವಾಲಯದಲ್ಲಿ ಮಹಾಗಣಪತಿ, ಸುಬ್ರಹ್ಮಣ್ಯೇಶ್ವರ, ಪ್ರಧಾನ ದೇವರಾದಂಥ ಸೀತಾರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತರಾದ ಕೋದಂಡರಾಮಸ್ವಾಮಿ, ಸತ್ಯನಾರಾಯಣ ಸ್ವಾಮಿ ದಂಪತಿ ಸಮೇತ ಇರತಕ್ಕಂಥ ನವಗ್ರಹಗಳು, ಗರುಡ ವಾಹನ ಎಲ್ಲ ಪರಿವಾರ ದೇವತೆಗಳಾಗಿರ್ತಾರೆ. ಈ ಒಂದು ದೇವಾಲಯದ ಪುನರ್ಜೀರ್ಣೋದ್ಧಾರ ಹತ್ತನೇ ತಾರೀಕಿನಂದು ಬೆಳಗ್ಗೆ ಒಂಬತ್ತು ಹದಿನೈದರಿಂದ ಹತ್ತು ಹದಿನೈದು ಸಲ್ಲುತ್ತೆ. ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ, ತೀರ್ಥಪ್ರಸಾದ ವಿನಿಯೋಗ. ಅದರ ತದನಂತರ ಭಕ್ತಾದಿಗಳ ಒಂದು ಸಹಕಾರದಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಾಟು ಮಾಡಿರ್ತೇವೆ. ಈ ಒಂದು ಭಗವತ್ ಕಾರ್ಯಕ್ಕೆ ಭಕ್ತಾದಿಗಳ ಸಕಾಲಕ್ಕೆ ಆಗಮಿಸಿ ಕೋದಂಡರಾಮಸ್ವಾಮಿ ಅನುಗ್ರಹವನ್ನು ಪಡೆಯಬೇಕೆಂದು ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ತೇವೆ.